ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಕಟುವಾಗಿ ಹೇಳ್ತಾ ಇದ್ದೀನಿ, ಯಾರೂ ಇಲಾಖೆಯವರು ಫೀಲ್ಡ್ಗೆ ಬಂದು ಸರ್ವೆ ಮಾಡ್ದಲೇ ವರದಿ ಕೊಡಬಾರ್ದು. ವರದಿ ನೀವು ಎಲ್ಲೇ ಕುಂತ್ಕೊಂಡು 50%, 100% ಅಂತ ಕೊಟ್ಟರೆ ನೀವು ಬಂದು ನೋಡ್ರಿ, ಸುಮಾರು ಸುಮಾರು 70% ಹೊಲಗಳು ಬಿತ್ತನೆ ಆಗಿಲ್ಲ. ನೀವು ಹೆಂಗೆ ಕೊಡ್ತೀರಾ 60%, 70% ಅಂತ? ಅದರಲ್ಲಿ ಶೇಂಗಾ ಬಿತ್ತನೆ ಆಗಿರೋದು ಬರೀ 20%, 15% ಆಗಿದೆ. ನೀವು ಹೇಳ್ತೀರಾ 70% ಆಗಿದೆ ಅಂತ. ಇದು ಭಾಳ ಅವೈಜ್ಞಾನಿಕವಾಗಿದೆ. ಆದ್ದರಿಂದ ಕೃಷಿ ಇಲಾಖೆಯವರು ಮತ್ತು ಕಂದಾಯ ಇಲಾಖೆಯವರು ಜವಾಬ್ದಾರಿ ತಗೊಂಡು ಬಂದು ಪ್ರತಿ ಪಂಚಾಯತ್ನಲ್ಲಿ, ಪ್ರತಿ ಪಂಚಾಯತ್ನ ಒಂದು ಘಟಕ ಆಗಿರೋದ್ರಿಂದ ಪ್ರತಿ ಪಂಚಾಯತಿಗೂ ಘೋಷಣೆ ಮಾಡ್ಬೇಕು ನೀವು. ಇಡೀ ಚಳ್ಳಕೆರೆ ತಾಲೂಕಿನ ಗಮನಕ್ಕೆ ತಗೋಬಾರ್ದು. ಯಾಕಂದರೆ ಇನ್ಸೂರೆನ್ಸ್ ಬರ್ತಕ್ಕಂಥದ್ದು ಪಂಚಾಯತಿ ವ್ಯಾಪ್ತಿನಲ್ಲಿ ಪ್ರತಿ ಘಟಕ ಘಟಕ ಅಂತ ಮಾಡಿದ್ದಾರೆ. ಆ ಘಟಕದ ವ್ಯಾಪ್ತಿನಲ್ಲಿ ಎಷ್ಟು ಬಿತ್ತನೆ ಆಗಿದೆ ಅಂತಕ್ಕಂಥದ್ದು ನೀವು ಕೂಲಂಕುಷವಾಗಿ ಹೇಳ್ಬೇಕು. ನೀವೇನು ಮಾಡ್ತೀರಾ, ತಾಲೂಕನ್ನ ಹೇಳ್ತೀರಾ, ಅದು ಅವೈಜ್ಞಾನಿಕ. ಇವತ್ತು ನಾನು ಉದಾಹರಣೆಗೆ ಹೇಳ್ತೀನಿ, ನಮ್ದು ರಾಮಜಗಳ್ಳಿ ಪಂಚಾಯತಿ. ನಮ್ಮ ಪಂಚಾಯತಿನಲ್ಲಿ ಕಡಿಮೆ ಅಂದರೆ ಬರೀ ಒಂದು 10% ಕೂಡ ಶೇಂಗಾ ಬಿತ್ತನೆ ಆಗಿಲ್ಲ. ಆದರೆ ನೀವು ಹೇಳ್ತೀರಾ 70% ಆಗಿದೆ ಅಂತ. ಎಲ್ಲಿ, ಹೆಂಗಾಯ್ತು, ಯಾರು ಬಿತ್ತಿದ್ದಾರೆ, ಯಾರು ನೋಡಿದ್ದಾರೆ? ಸುಮ್ಮನೆ ಅಲ್ಲಿ ಕುಂತ್ಕೊಂಡು ಮಾತಾಡೋದಲ್ಲ ಅದು. ಬರ್ರಿ, ಫೀಲ್ಡಿಗೆ ಬರ್ರಿ, ನಾವು ರೈತರು ಇರ್ತೀವಿ, ಜೊತೆಗೆ ಹೋಗೋಣ, ಸರ್ವೆ ಮಾಡೋಣ. ಆ ಬಿತ್ತಿರೋ ಬೆಳೆ ಪರಿಣಾಮ ಹೆಂಗೈತೆ, ಅದು ಯಾವ ಹಂತದಾಗ ಐತೆ, ಒಣಗ್ತಾ ಐತೆ ಇವತ್ತು ಶೇಂಗಾ ಎಲ್ಲ ಅಲ್ಲೊಂದು ಇಲ್ಲೊಂದು ಬಿತ್ತಿರೋವು. ಇಲ್ಲೇ ನೋಡಿಸ್ತೀನಿ ನಾನು ನಿಮ್ಗೆ. ಹುಟ್ಟೇ ಇಲ್ಲ ಅದು, ಬಿತ್ತನೆ ಮಾಡಿದೆ ಹುಟ್ಟಿಲ್ಲ. ಇಂಥ ಸಂದರ್ಭದಾಗೆ ಅಧಿಕಾರಿಗಳು ಜವಾಬ್ದಾರಿಯುತವಾಗಿ ವರ್ತನೆ ಮಾಡಬೇಕು. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ಭಾಳಷ್ಟು ಪರಿಣಾಮ ಎದುರಿಸ್ಬೇಕಾಗತ್ತೆ ನೀವು. ಭಾಳ ಕಠೋರವಾಗಿ ಈ ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.